ಅಲಿಖಿತ ಸಂವಿಧಾನ ಜಾರಿಗೆ ತರುವ ಕೆಲಸ ನಡೀತಾ ಇದೆ: ಡಿ ಶಿವಶಂಕರ್. ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿಯ ಜಿಲ್ಲಾ ಹಾಗೂ ತಾಲೂಕಾ ಸಮಿತಿ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ. ಜಗತ್ತಿನಲ್ಲೇ ವಿಶ್ವವಿಖ್ಯಾತವಾಗಿರುವ ಲಿಖಿತ ಸಂವಿಧಾನವನ್ನ ನಿಷೇಧ ಮಾಡಿ ಅಲಿಖಿತ ಸಂವಿಧಾನವನ್ನ ಜಾರಿಗೆ ತರುವ ಕೆಲಸ ನಡೆಯುತ್ತಿದೆ ಎಂದು ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ಕೇಂದ್ರ ಸಮಿತಿಯ ಅಧ್ಯಕ್ಷ ಡಿ ಶಿವಶಂಕರ್ ಹೇಳಿದ್ದಾರೆ. ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಕರ್ನಾಟಕ ರಾಜ್ಯ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿಯ ಚಾಮರಾಜನಗರ ಜಿಲ್ಲಾ ಸಮಿತಿ ವತಿಯಿಂದ ನಡೆದ ಎಲ್ಲ ತಾಲೂಕು ಹಾಗೂ ಜಿಲ್ಲಾ ಸಮಿತಿ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಸಮನ್ವಯ ಸಮಿತಿಯು ನೌಕರರ ಹಿತ ಬಯಸುವುದರೊಂದಿಗೆ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಕಂಡಂತಹ ವೈಚಾರಿಕ ಬೀಜ ಬಿತ್ತುವ ಕೆಲಸ ಮಾಡುತ್ತಿದೆ ಎಂದರು. ಚಿತ್ರನಟ ಚೇತನ್ ಅಹಿಂಸಾ ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ನಮಗೆ ಅಸಮಾನತೆ, ಅನ್ಯಾಯದ ವ್ಯವಸ್ಥೆ ಶತ್ರುಗಳಾಗಿವೆ. ಈ ವ್ಯವಸ್ಥೆಯನ್ನ ಸರಿಪಡಿಸಲು ನಾವೆಲ್ಲರೂ ಗಟ್ಟಿಯಾಗಿ ಸಂಘಟಿತರಾಗಬೇಕಿದೆ ಎಂದರು. ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ರಾಜ್ಯ ಉಪಾಧ್ಯಕ್ಷರು, ಜಿಲ್ಲಾಧ್ಯಕ್ಷೆ ಡಾಕ್ಟರ್ ಸಿಎನ್ ರೇಣುಕಾದೇವಿ, ಕೇಂದ್ರ ಸಮಿತಿ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ಎಸ್ ವಿಜಯಕುಮಾರ್, ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕ ಮುನಿರಾಜು, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಎಸ್ ಚಂದ್ರ ಪಾಟೀಲ್, ತೋಟಗಾರಿಕಾ ಉಪನಿರ್ದೇಶಕ ಶಿವಪ್ರಸಾದ್ ಮಾತನಾಡಿದರು. ಜಿಲ್ಲಾ ಸಮಿತಿ ಅಧ್ಯಕ್ಷ ಸಿಕೆ ರಾಮಸ್ವಾಮಿ ಅಧ್ಯಕ್ಷತೆ ವಹಿಸಿದ್ದರು. ಪ್ರಧಾನ ಕಾರ್ಯದರ್ಶಿ ನಂಜುಂಡಸ್ವಾಮಿ ಪ್ರಾಸ್ತಾವಿಕ ಭಾಷಣ ಮಾಡಿದರು. ಕಾರ್ಯಕ್ರಮದಲ್ಲಿ ಸಮಿತಿ ಖಜಾಂಚಿ ಪುಟ್ಟಸ್ವಾಮಿ, ಚಾಮರಾಜನಗರ ತಾಲೂಕು ನಾಯಕರ ಸರ್ಕಾರ ನೌಕರರ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ಎಂ ಶಿವಕುಮಾರ್, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಕಾರ್ಯಾಧ್ಯಕ್ಷ ಮಹದೇವಸ್ವಾಮಿ, ಖಜಾಂಚಿ ಶಿವಕುಮಾರಯ್ಯ, ಆರ್ ಮೋಹನ್, ಶ್ರೀನಿವಾಸ್, ಪ್ರಶಾಂತ್ ಕುಮಾರ್, ಹರೀಶ್ ಕುಮಾರ್, ಶ್ರೀನಿವಾಸ್, ಹೇಮಂತ್ ಕುಮಾರ್, ರಾಜು, ಮಹದೇವಸ್ವಾಮಿ, ನಂಜುಂಡಯ್ಯ, ಡಾಕ್ಟರ್ ಶ್ರೀಧರ್ ನಂಜುಂಡ, ಮಹೇಂದ್ರ, ರಾಜು, ವಾಸು, ಸಿಕೆ ನಂದೀಶ್ ಹಾಗೂ ಸಮಿತಿಯ ಜಿಲ್ಲಾ ಹಾಗೂ ಜಿಲ್ಲೆಯ ಎಲ್ಲ ತಾಲೂಕಿನ ಪದಾಧಿಕಾರಿಗಳು ಹಾಜರಿದ್ದರು. ಬ್ಯೂರೋ ರಿಪೋರ್ಟ್ ಹೊಮ್ಮ ನಂಜುಂಡ ನಾಯಕ, NKS TV 4, ಚಾಮರಾಜನಗರ.
ಆದರೆ ಕೆಲವು ಮುಖ್ಯವಾದ ವಿಚಾರಗಳು ಹೇಳಕ್ಕೆ ಇಷ್ಟಪಡ್ತೀನಿ. 1935ರಲ್ಲಿ ಬಾಬಾ ಸಾಹೇಬರು ಕಾರ್ಮಿಕರನ್ನ ನಾಸಿಕ್ನಲ್ಲಿ ಅವ್ರು ಮಾತಾಡ್ತಾ ಅವ್ರು ಹೇಳ್ತಾರೆ, ನಿಮಗೆ ಇವತ್ತಿನ ದಿನ ಶತ್ರು ಅನ್ನೋದು ಬಂಡವಾಳಶಾಹಿ ವ್ಯವಸ್ಥೆ ಮತ್ತು ಬ್ರಾಹ್ಮಣ್ಯದ ವ್ಯವಸ್ಥೆ. ಈ ಎರಡು ಶತ್ರುಗಳ ವಿರುದ್ಧ ನಾವೆಲ್ಲರೂ ಹೋರಾಟ ಮಾಡಬೇಕು, ನಾವೆಲ್ಲರೂ ಗಟ್ಟಿಯಾಗಿ ಸಂಘಟಿತರಾಗಬೇಕು ಅಂತ ಒಂದು ರೀತಿ ಜ್ಞಾನೋದಯ ನಮ್ಗೆ ಹೇಳ್ತಾರೆ. ನಮಗೆ ಇವತ್ತಿನ ದಿನ ಶತ್ರು ಇರೋದು ಬ್ರಾಹ್ಮಣ್ಯದ ವ್ಯವಸ್ಥೆ, ಬಂಡವಾಳಶಾಹಿ ವ್ಯವಸ್ಥೆ, ಪುರುಷ ಪ್ರಧಾನ ವ್ಯವಸ್ಥೆ ಒಂದಕ್ಕೊಂದು ಪೋಣಿಸ್ಕೊಂಡ್ಬಿಟ್ಟಿದೆ. ಇವತ್ತು ನಮ್ಮ ಶತ್ರು ಇರೋದು ಯಾವ ಜಾತಿಯವರಲ್ಲ, ಯಾವ ಧರ್ಮದವರಲ್ಲ, ಯಾವ ಭಾಷಿಕರಲ್ಲ, ಈ ಅಸಮಾನತೆ ಮತ್ತು ಅನ್ಯಾಯದ ವ್ಯವಸ್ಥೆ.
ಈ ವ್ಯವಸ್ಥೆಯನ್ನು ನಾವು ಸರಿಪಡಿಸಬೇಕು ಅನ್ನೋ ರೀತಿಯಲ್ಲಿ ನಾವೆಲ್ಲ ಗಟ್ಟಿಯಾಗಿ ಸಂಘಟಿತರಾಗಬೇಕು. ಸಂಘಟನೆ ಅಂದ್ರೆ ಯಾವ ಲೀಡರ್ ಅಡಿಯಲ್ಲ, ಸಿದ್ಧಾಂತದ ಅಡಿಯಲ್ಲಿ. ಆ ಸಿದ್ಧಾಂತ ಏನು? ನನ್ನ ಪ್ರಕಾರ 20ನೇ ಶತಮಾನದ ನಮ್ಮ ಮಾದರಿಗಳಾದ ಬಾಬಾ ಸಾಹೇಬರು, ತಂದೆ ಪೆರಿಯಾರ್, ಕಾಂಶಿರಾಮಿನ ಏನು ಸೈದ್ಧಾಂತಿಕ ನೆಲೆಗಟ್ಟು, ಅದು ಬಾಬಾ ಸಾಹೇಬರು ಭಾರತೀಯ ಪಂಥ ಅಂತ ಹೇಳ್ತಾರೆ. ನಾವು ಅದನ್ನೇ ಒಂದು ಸತ್ಯ ಪಂಥ ಅನ್ನೋ ರೀತಿಯಲ್ಲಿ ಇಡೀ ಅನ್ಯಾಯದ ವ್ಯವಸ್ಥೆಯನ್ನ ಅದನ್ನ ಇಳಿಸೋಕ್ಕೆ ಒಂದು ಸಮ ಸಮಾಜ ನಿರ್ಮಾಣ ಮಾಡೋದು ನಮ್ಮ ಉದ್ದೇಶ ಆಗಬೇಕು. ನಮಗೆ ಗೊತ್ತಿದೆ, ಕಾಂಶಿರಾಮ್ಜಿಯವರ ಒಂದು ಬಹಳ ಪರಿವರ್ತನೆಯ ಒಂದು ಪೊಲಿಟಿಕಲ್ ಮೂವ್ಮೆಂಟ್ನಲ್ಲಿ ಅದರ ಬ್ಯಾಕ್ ಬೋನ್ ಆಗಿ ನಿಂತಿರೋರೇ ನಮ್ಮ ಎಂಪ್ಲಾಯೀಸ್. ನಾನು ಕೂಡ ಕೆಲಸ ಮಾಡಿದ್ದೀನಿ ಬಾಮ್ಸೇಫ್ ಜೊತೆ. ಎಂಪ್ಲಾಯೀಸ್ನ ಕೊಡುಗೆ ಅಪಾರ ಇದೆ. ಅದು ಬರೀ ಆರ್ಥಿಕವಾಗಿ ಅಷ್ಟೇ ಅಲ್ಲ, ಅದು ಒಂದು ಒಳ್ಳೆ ರೀತಿಯ ಗೈಡ್ ಮಾಡೋದು ಸಮಾಜನ. ಸೊ ನಮಗೆ ಇವತ್ತಿನ ದಿನ ನಿಮ್ಮ ಮುಂದೆ ಒಂದು ಪರಿವರ್ತನೆ ಅಂತ ಆರ್ಗನೈಸ್ ಮಾಡೋ ಜೊತೆ ನಾವು ಕೂಡ ಕಾನೂನು, ಯೋಜನೆ, ನೀತಿ ರೂಪಿಸೋರು ಆಗಬೇಕು. We must hold the political power ಅಂತ ಬಾಬಾ ಸಾಹೇಬ್ ಹೇಳ್ತಾರೆ. ನಾನು ಕೂಡ 20 ವರ್ಷದ ಹಿಂದೆ ಅಮೆರಿಕ ಬಿಟ್ಟು ಕರ್ನಾಟಕದ ಸೇವೆ ಮಾಡಬೇಕು ಅಂತ ಬಂದಾಗ ಮೊದಲನೇ ಜಾಗ ನನ್ನ ಸೇವೆ ಶುರು ಮಾಡಿದ್ದೆ ಇದೇ ಚಾಮರಾಜನಗರ ಜಿಲ್ಲೆ, ಈ ಬೇಲೂರು ಪಟ್ಟಣದಲ್ಲಿ. ಸೊ ನನಗೆ ಗೊತ್ತಿದೆ, ನಮ್ಗೆ ಏನಾದರೂ ಇವತ್ತು ಗಟ್ಟಿಯಾಗಿ ಪೊಲಿಟಿಕಲ್ ಮೂವ್ಮೆಂಟ್ಗೆ ಗಟ್ಟಿಯಾಗಿ ನೆಲೆ ಒಂದು ರೀತಿ ನಿಮ್ಮ ಒಂದು ರೀತಿ ಬೇರೆ ಬೇರೆ ರೀತಿಯಲ್ಲಿ ಹೆಂಗೆ ಒಂದು ಕಾನೂನು ಅಡಿಯಲ್ಲಿ, ನೈತಿಕತೆ ಅಡಿಯಲ್ಲಿ ಸಪೋರ್ಟ್ ಕೊಡೋಕ್ಕಾಗುತ್ತೋ ಅದನ್ನು ನೀವು ಒಂದು ರೀತಿ ಒಂದು ಸಮ ಸಮಾಜಕ್ಕೆ, ಮುಂದಿನ ತಲೆಮಾರುಗಳಿಗೆ ಅನ್ಯಾಯ ಆಗದೆ ಇರಂಗೆ ನಿಮ್ಮ ಕೊಡುಗೆ ಖಂಡಿತ ಇರುತ್ತೆ. ನಿಮ್ಮ ಜ್ಞಾನ, ನಿಮ್ಮ ಒಂದು ರೀತಿಯ ಬೇರೆ ಬೇರೆ ಥರ ಸಪೋರ್ಟ್ ನಮಗೆ ಕಾಂಶಿರಾಮ್ಜಿ ಹೇಳ್ತಾರೆ ನಮಗೆ 3 T's, time, talent, treasury. ಅದನ್ನು ಯಾವ ರೀತಿ ನಮಗೆ ಒಂದು ಸಮ ಸಮಾಜ ನಿರ್ಮಾಣ ಮಾಡೋಕ್ಕೆ ನೀವು ಸಹಾಯ ಮಾಡ್ಬೋದು ನೀವು ನೋಡಿ. ಮತ್ತೆ ನಾನು ಕೂಡ ಚಾಮರಾಜನಗರಕ್ಕೆ ಮತ್ತೆ ಮತ್ತೆ ಬರ್ತಾ ಇರ್ತೀವಿ. ನಮಗೆ ಇವತ್ತಿನ ದಿನ ನಮಗೆ ಬಹಳ ಮುಖ್ಯವಾಗಿ ಶತ್ರುಗಳು ನಡೀತಾ ಇರೋದು ಸಂಘರ್ಷ ವ್ಯಕ್ತಿಗಳ ನಡುವೆ ಅಲ್ಲ, ಒಂದು ಐಡಿಯಾಲಜಿಗಳ ನಡುವೆ. ದೇಶ ಅನ್ನೋದೇನು? ದೇಶ ಅನ್ನೋದು ಬರೀ ಜನರಲ್ಲ, ದೇಶ ಅನ್ನೋದು ಬರೀ ಗಡಿಗಳು ಅಥವಾ ಪಕ್ಷಗಳಲ್ಲ. ದೇಶ ಅನ್ನೋದು ಒಂದು ಕಲ್ಪನೆ, ಒಂದು ಪರಿಕಲ್ಪನೆ. ಇವತ್ತು ನಮಗೆ ಏನು ಒಂದು ಬಲಪಂಥೀಯ ಹಿಂದೂ ರಾಷ್ಟ್ರದ ಪರಿಕಲ್ಪನೆ, ಅದು ನಮ್ಮ ಬಾಬಾ ಸಾಹೇಬ್ರಲ್ಲ, ಅದು ನಮ್ಮ ತಂದೆ ಪೆರಿಯಾರ್ ಕಾಂಶಿರಾಮ್ದು ಅಲ್ಲ. ಮಧ್ಯಪಂಥಿ ಯಥಾಸ್ಥಿತಿನೂ ಕೂಡ ಅದು ನಮ್ಮ ಸತ್ಯಪಂಥಿ ಅಲ್ಲ, ಎಡಪಂಥಿನೂ ಕೂಡ ನಮ್ಮ ಸತ್ಯಪಂಥಿ ಅಲ್ಲ. ನಮ್ದು ಒಂದು ಸಂವಿಧಾನದ ಪೀಠಿಕೆ, ಒಂದು ಸಮ ಸಮಾಜ ನಿರ್ಮಾಣ, ಸಮಾನತೆ, ನ್ಯಾಯ, ವೈಜ್ಞಾನಿಕತೆನೇ ನಮಗೆ ನಿಜವಾದ ನಮ್ಮ ದೇಶ. ಸೊ ಆ ದೇಶನ ಹೇಗೆ ಬಾಬಾ ಸಾಹೇಬ್, ತಂದೆ ಪೆರಿಯಾರು, ಕಾಂಶಿರಾಮರು, ಕುವೆಂಪು ಅವರು ನಮಗೆ ಸಸಿ ನೆಟ್ಟು ನಾವೆಲ್ಲ ಫಲ ಪಡ್ತಿದೀವೋ, ಮುಂದಿನ ತಲೆಮಾರುಗಳಿಗೆ ನಿಮ್ಮ ಒಂದು ಹೋರಾಟ ಸಂಘಟನೆ ಜೊತೆ ನಾವೆಲ್ಲರೂ ಒಂದು ರೀತಿ ಸಸಿ ನೆಡೋದಾದ್ರೆ ಮುಂದಿನ ತಲೆಮಾರುಗಳು ಕೂಡ ಫಲ ಪಡೆಯುವ ಸಾಧ್ಯತೆಗಳಿರುತ್ತೆ, ಅವ್ರಿಗೆ ಒಂದು ನೆರಳಾಗುವ ಸಾಧ್ಯತೆಗಳಿರುತ್ತೆ, ನಮಗಾಗಿರೋ ಅನ್ಯಾಯಗಳು ಆಗದೇ ಇರೋ ಸಾಧ್ಯತೆಗಳಿರುತ್ತೆ. ಸೊ ನಾವು ಎಂದೆಂದಿಗೂ ಜೊತೆಗಿರೋಣ, ಸಿದ್ಧಾಂತದ ಜೊತೆಗಿರೋಣ.
ಮತ್ತೆ ನಮಗೆ ಶಿವಶಂಕರ್ ಅವರು ನಮಗೆ ಅವರ ಒಂದು ಹೋರಾಟದ ಜೊತೆ ನಾವು ಎಂದೆಂದಿಗೂ ನಿಂತ್ಕೊಂಡಿರ್ತೀವಿ, ನಾವು ಚಾಮರಾಜನಗರಕ್ಕೆ ಮತ್ತೆ ಮತ್ತೆ ಬರ್ತಾ ಇರ್ತೀವಿ ಅಂತ ಹೇಳಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಒಂದು ವಚನ ಹೇಳಿ ನಾನು ಮಾತು ಮುಗಿಸ್ತೀನಿ. ನುಡಿದರೆ ಮುತ್ತಿನ ಹಾರದಂತೆ ಇರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿ ಅಂತ ಇರಬೇಕು, ನುಡಿದರೆ ಸ್ಫಟಿಕದ ಸಲಾಖೆ ಅಂತ ಇರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದೌದು ಎನ್ನಬೇಕು, ನುಡಿಯೊಳಗಾಗಿ ನಡೆದಿದ್ದರೆ ಮೆಚ್ಚ ಕೂಡಲ ಸಂಗಮ ದೇವ. ಸೊ ಇವತ್ತು ಈ ಒಂದು SC ST ನೌಕರರ ಸಮನ್ವಯ ಸಮಿತಿಯ ನನಗೂ ಭಾಗವಹಿಸೋ ಅವಕಾಶ ಸಿಕ್ಕಿದ್ದು ಬಹಳ ಸಂತೋಷ ಆಗಿದೆ. ಎಲ್ಲರಿಗೂ ಜೈ ಕನ್ನಡ.
ರಾಮಸ್ವಾಮಿ ಕರೆಸಿದ್ದಾರೆ, ಕಳಿಸ್ತಿದ್ದಾರೆ. ಇವತ್ತು ಏನೋ ವಿಶಿಷ್ಟವಾಗಿದೆ, ವಿಭಿನ್ನವಾಗೂ ಇದೆ, ವಿಚಿತ್ರವಾಗಂತೂ ಇಲ್ಲ. ಅದಕ್ಕೇನು ಆತಂಕ ಏನು ಬೇಡ. ಇವತ್ತಿನ ವೇದಿಕೆಯಲ್ಲಿ ಎಲ್ಲ ಗಣ್ಯರು ಈಗಾಗಲೇ ಮುನಿರಾಜು ಸರ್ ಮಾತಾಡೋಗಿದ್ದಾರೆ, ಮತ್ತೆ ನಮ್ಮ DDP sir ಮಾತಾಡಿದ್ರು, ಈಗ ನಮ್ಮ ತೋಟಗಾರಿಕೆ ಸರ್ ಕೂಡ, ಶಿವಪ್ರಸಾದ್ ಸರ್ ಕೂಡ ಮಾತಾಡಿದ್ರು. ಅವೆಲ್ಲದಕ್ಕಿಂತ ಮುಖ್ಯವಾಗಿ ಮೇಡಮ್ ಮಾತಾಡಿದ್ರು. ತುಂಬಾ ಖುಷಿ ಆಯಿತು. ಮೇಡಮ್ ಮಾತಾಡುವಾಗ ನಾನು ಅವ್ರ ಭಾಷಣ ಕೇಳೋದಕ್ಕಿಂತ ಹೆಚ್ಚಾಗಿ ಅವ್ರ ಫಾದರ್ ನೆನೆಸ್ಕೋತಾ ಇದ್ದೆ ನಾನು. ಇದೇ ವೇದಿಕೆ ಮೇಲೆ ಆರು ಸುಮಾರು ಕಾರ್ಯಕ್ರಮ ಅಲ್ವಾ, ಸುಮಾರು ಕಾರ್ಯಕ್ರಮ ಮಾಡಿದ್ವಿ. ಗಟ್ಸ್ ಕಾಣ್ತು ನಮಗೆ. ತುಂಬಾ ಒಳ್ಳೆ ಮೌಲ್ಯಯುತವಾದ ಮಾತುಗಳನ್ನಾಡಿದ್ರು. ಮತ್ತೆ ನಮ್ಮ ಪ್ರಾಸ್ತಾವಿಕವಾಗಿ ಮಾತಾಡಿದಂತ ನಮ್ಮ ನಂಜುಸ್ವಾಮಿಯವರು ನಮ್ಮ ಸಂಘಟನೆ ಹೇಳ್ಬಿಟ್ರಂತ. ಇನ್ನು ವಿಜಯ್ ಕುಮಾರ್ ಸರ್ ಕೂಡ ಮಾತಾಡಿದ್ರು. ನಾನು ಯಾಕೆ ಮೊದಲೇ ಮಾತಾಡ್ಲಿಲ್ಲ ಅಂದ್ರೆ ನಾನು ಜಾಸ್ತಿ ಮಾತಾಡೋನಲ್ಲ, ಏನೇ ಕೆಲಸ ಇದ್ರು ಮಾಡೋ ಗಿರಾಕಿ ನಾನು. ಎಲ್ಲ ಮಾತಾಡಿದ್ಮೇಲೆ ಏನ್ ಮಾತಾಡೋದು ಅನ್ಕೊಂಡು ಮೆತ್ತಗೆ ಎಸ್ಕೇಪ್ ಆಗಿ ಕೂತಿದ್ದೆ. ಕೊನೆಯಲ್ಲಿ ಎರಡು ಮಾತಾಡೋಕ್ಕೆ ಬಿಟ್ಟಿದ್ದಾರೆ. ಇಲ್ಲಿ ಚಾಮರಾಜನಗರದಲ್ಲಿ ಮಾತಾಡೋದನ್ನು ಬೇರೆ ಜಿಲ್ಲೆಯಲ್ಲಿ ಮಾತಾಡ್ದಂಗೆ ಇಲ್ಲಿ ಮಾತಾಡೋದಲ್ಲ, ಹೊಗಳ್ತಿಲ್ಲ, ವಸ್ತುಸ್ಥಿತಿನೇ ನಾನು ಹೇಳ್ತಾ ಇದ್ದೀನಿ. ಈ ದೇಶದಲ್ಲೇ, ಈ ರಾಜ್ಯ, ಈ ದೇಶನೇ ಅನ್ಕೊಳ್ಳಿ, ಎಲ್ಲೋ ಮಹಾರಾಷ್ಟ್ರ ಕೊಲ್ಹಾಪುರದ ಕಡೆ ಬಿಟ್ರೆ ಕರ್ನಾಟಕದಲ್ಲಿ ಹೆಚ್ಚು ಮೀಸಲಾತಿಯನ್ನು ಪಡೆದಂಥವ್ರು, ಆ ಜನಜಾಗೃತಿ ಉಂಟಾಗಿದ್ದು ಈ ಪ್ರಾಂತ್ಯದಲ್ಲಿ. ದಲಿತರಲ್ಲಿ ಪ್ರಥಮ IAS ಅಧಿಕಾರಿಯನ್ನ ಕೊಟ್ಟಂಥದ್ದು ಕೂಡ ಅವಿಭಜಿತ ಮೈಸೂರು ಜಿಲ್ಲೆಯಲ್ಲೇ. ದಲಿತರಲ್ಲಿ ಪ್ರಥಮ BA ಮಾಡಿದವರು ಕೂಡ ಸಿದ್ದಯ್ಯನವರು ಸೋಸ್ಲಿಯವರೇನೆ. ಲೋಕಸಭಾ ಸದಸ್ಯರಾಗಿದ್ದು ಕೂಡ ಇಲ್ಲೇನೆ. ಅಂದ್ರೆ ನಂಜುಂಡೇಶ್ವರಿಗೆ ಚಾಲೆಂಜ್ ಮಾಡಿದಂತ ಪ್ರಗತಿಪರ ಸಾಹಿತಿಗಳು ಇದ್ದಿದ್ದು ಇಲ್ಲೇನೆ. ಆದ್ರೆ ಎಲ್ಲೋ ಒಂದ್ ಕಡೆ ಸ್ವಲ್ಪ ಇಷ್ಟೆಲ್ಲ ಇದ್ದು ಕೂಡ ಎಲ್ಲೋ ಒಂದ್ ಕಡೆ ನಿಜವಾಗ್ಲೂ ಆಗ್ಬಾರ್ದು ಆಗ್ತಾ ಇದೆಯೇನೋ, ಆಗ್ಬೇಕಾದ ಆಗ್ತಾ ಇದೆಯೋ ಅನ್ನೋ ಆತಂಕ ಅಂತೂ ಇದೆ. ಇಲ್ಲೆಲ್ಲ ಒಳ್ಳೆ ಕವಿಗಳಿದ್ದೀರಿ, ಸಾಹಿತಿಗಳಿದ್ದೀರಿ. ಮತ್ತೆ ಈ ಸಂಘಟನೆ ಕೂಡ 2011ರಲ್ಲಿ ಯಾವುದೋ ನಾವು ಬೆಂಗಳೂರಿನಲ್ಲಿ ಫಸ್ಟ್ ಪ್ರಥಮ ಸಮಾವೇಶ ಮಾಡಿದಾಗ ನಮ್ಮ ರಾಮಸ್ವಾಮಿಯವರು, ಸಿದ್ದಯ್ಯವರು, ಇನ್ನು ಯಾರ್ಯಾರು ಬಂದಿದ್ರು. ಅವ್ರು ನೋಡ್ಕೊಂಡು ಬಂದು ಇಲ್ಲ ನಾವು ಸಮನ್ವಯ ಸಮಿತಿ ಕಟ್ಟಬೇಕು ಅಂತ ರಾಮಸ್ವಾಮಿಗೆ ಅಲ್ಲೂ ಸಮನ್ವಯ ಸಮಿತಿ ಕಟ್ಟಿದವರು ನಾವು ಹುಚ್ಚರೆ.
ಅಂದ್ರೆ ವಿದ್ಯಾರ್ಥಿಗಳಾಗಿದ್ದ ಹೋರಾಟದಲ್ಲಿದ್ದವರು, ದಲಿತ ಚಳವಳಿಲಿದ್ದವರು, ಕಮ್ಯುನಿಸ್ಟ್ ಚಳವಳಿಲಿದ್ದವರು, ಮತ್ತು ನಮ್ಮ ವಿದ್ಯಾರ್ಥಿಗಳಾಗಿದ್ದಾಗಲೇ ಏನಪ್ಪ ಈ ಸಮಾಜದಲ್ಲಿ ಒಳ್ಳೆ ಬಟ್ಟೆ ಹಾಕ್ತೀವಿ, ಒಳ್ಳೆ ವಿದ್ಯಾವಂತರಾಗಿದ್ದೀವಿ, ಒಳ್ಳೆ ಮಾರ್ಕ್ಸ್ ತೆಗಿತೀವಿ, ಒಳ್ಳೆ ಇರ್ಲಿದ್ದೀವಿ, ಆದ್ರೂ ಕೂಡ ಏಸ್ತಿರೋ ನಾಯಿಗಿಂತ ನಮ್ಮನ್ನು ಕೀಳಾಕ ಕಾಣ್ತಾವ್ರಲ್ಲ, ತತ್ತೆ ರೀತಿ ಏನಾದ್ರು ಒಂದು ಮಾಡ್ಬೇಕಲ್ಲ ಅಂತೇಳಿ ಒಂದು ತಲೆ ಕೆಡಿಸ್ಕೊಂಡು ಗುಂಪು ಸಮನ್ವಯ ಸಮಿತಿ ಗುಂಪು. ಇವರು ಕೂಡ ಪಾಪ ಇಲ್ಲಿ ಸಂಘಟನೆ ಮಾಡೋರು. ನಾನು ಈ ಸಂದರ್ಭದಲ್ಲಿ ಸಿದ್ದೇಂದ್ರವ್ರನ್ನ ನೆನ್ಸ್ಕೋತೀನಿ, ನಮ್ಮ ಮಂಜುನಾಥ್ ಅವ್ರನ್ನ ನೆನ್ಸ್ಕೋತೀನಿ, ಶಿವಣ್ಣವ್ರನ್ನೂ ನೆನ್ಸ್ಕೋತೀನಿ, ಹಲವಾರು ಜನ, ಮಹಾದೇವ, ಜೆ ಪಿ ಮಹಾದೇವ್, ಸುಮಾರು ಜನ ಒಳ್ಳೊಳ್ಳೆ ಕೆಲಸ ಮಾಡಿ 15 ವರ್ಷ ಒಂದು ಜಿಲ್ಲೆಯಲ್ಲಿ ಸಂಘಟನೆಗಳಿರ್ತವೆ, ನಿಮಗೆ ಗೊತ್ತಿದೆ. ಬೇರೆ ಸಮುದಾಯದ ಮಠಗಳು ಕಂಟ್ರೋಲ್ ಇರ್ತವೆ, ಒಬ್ಬ ದುಡ್ಡಿರೋ ರಾಜಕಾರಣಿ ಕಂಟ್ರೋಲ್ ಇರ್ತಾನೆ, ಅದು ಯಾರೊಬ್ಬ ದೊಡ್ಡ IAS officer control ಇಟ್ಟು ಹೆಂಗೋ ಒಂದಷ್ಟು ನಡೆದ್ಬಿಡ್ತವೆ. ಅದು ನಾವಿದೀವಲ್ಲ ಈ SC STಗಳು, ಅವ್ರನ್ನ ಸಂಘಟನೆ ಮಾಡಿಕೊಂಡು ಇಷ್ಟು ದಿನ ಇರೋದೇ ತುಂಬಾ ಕಷ್ಟ ನಮಗೂ ನಮ್ಮ ತಂಡಕ್ಕೆ. ಯಾರೋ ನಮ್ಮ ಸ್ನೇಹಿತರು ಹೇಳ್ತಿದ್ರು, ನಾನು ಯಾವಾಗಲೂ ಇಲ್ಲೂ ಇದೇ ವ್ಯಕ್ತಿಯಲ್ಲಿ ಹೇಳಿದ್ದೀನಿ, ಯಾವುದಾದ್ರೂ ಕರ್ನಾಟಕದಲ್ಲಿ ಲೀಡರ್ಗಳಿಲ್ಲದೆ ಇರೋ ಸಂಘ ಇದ್ರೆ ಸಮನ್ವಯ ಸಮಿತಿ ಒಂದೇ, ಓಪನ್ ಆಗಿ ಹೇಳ್ತೀನಿ. ಹಾಗಾದ್ರೆ ಲೀಡರ್ ಯಾರಪ್ಪ ಅಂದ್ರೆ ಬಾಬಾ ಸಾಹೇಬ್ರ ವಿಚಾರ ಅಷ್ಟೇ ಲೀಡರ್ ಇಲ್ಲಿ. ಅವ್ರು ಹೇಳ್ಕೊಟ್ಟಿರೋದನ್ನ ಅವ್ರು ಏನ್ ಬರ್ದಿಕ್ಕೋರು ಅದನ್ನ ಅನುಷ್ಠಾನ ಮಾಡೋ ಅನುಷ್ಠಾನಾಧಿಕಾರಿಗಳಷ್ಟೇ ನಾವು, ಕ್ರಿಯೇಟರ್ಸ್ ಅಲ್ಲ, ಡೂಯರ್ಸ್ ಅಷ್ಟೇ. ಅವರು ಡೂಸ್ ಡೋಂಟ್ಸ್ ಹೇಳ್ಕೊಟ್ಟು ಹೋಗ್ಬಿಟ್ಟಿದ್ದಾರೆ. ನೀವು ಡೂಸ್ನ ಫಾಲೋ ಮಾಡಿದ್ರೆ ಹೆಂಗಿರ್ತೀರಿ, ಡೋಂಟ್ಸ್ನ ಫಾಲೋ ಮಾಡಿದ್ರೆ ಏನಾಗ್ತೀರಿ ಅಂತಲೂ ಎಚ್ಚರಿಕೆ ಕೊಟ್ಟೋಗಿದ್ದಾರೆ. ಸೊ ನಾವೆಲ್ಲ ಆಕ್ಟಿವಿಸ್ಟ್ಗಳು ಅಷ್ಟೇ, ಕಾರ್ಯಕರ್ತರುಗಳು. 20 ವರ್ಷ ತುಂಬ 21ನೇ ವರ್ಷಕ್ಕೆ ಹೆಜ್ಜೆ ಇಟ್ಟಿದ್ದೀವಿ ಅಂದ್ರೆ ನಮ್ಗೆ ನಿಜ ಹಿಂದೆ ನೋಡಿದ್ರೆ ನಮಗೂ ಏನು ಹೇಳಪ್ಪ ಇದು ಹೆಂಗ್ ಬಂದ್ವಿ ಅನಿಸ್ತದೆ. 21ನೇ ವರ್ಷಕ್ಕೆ ಹೆಜ್ಜೆ ಇಟ್ಟಿದ್ದೀವಿ ಮೊನ್ನೆ ಡಿಸೆಂಬರ್ 6. ಮತ್ತೆ 26 ಜಿಲ್ಲೆಯಲ್ಲಿ ಯೂನಿಟ್ ಇದೆ. ಕೆಲವು ಕಡೆ ಆಕ್ಟಿವ್ ಇದೆ, ಕೆಲವು ಇನ್ಆಕ್ಟಿವ್ ಇದೆ, ಕೆಲವು ಮಿಡ್ಲು ಪಾತಿಗಳು ಇದ್ದಾರೆ. ನಮ್ಮ ಸ್ನೇಹಿತರು ಹೇಳಿದಂಗೆ 175 ತಾಲೂಕಿಂದ ಹೆಚ್ಚು ಇದೆ. ಆದ್ರೆ 20 ವರ್ಷ ಹೆಂಗ್ ಬಂತು ಅಂದ್ರೆ ನಿಜವಾಗ ಅದಕ್ಕೆಲ್ಲ ನಿಮ್ಮಂತ ನೌಕರರು ಅಲ್ಲ, ಅಕ್ಷರಸ್ಥರು ಅಲ್ಲ, ನಿಜವಂತ ವಿದ್ಯಾವಂತರು. ಇವತ್ತು ಅಕ್ಷರಸ್ಥರು ಬೇಜಾನ್ ಜನ ಇದ್ದಾರೆ. PhD ಮಾಡಿದವರು, ಡಬಲ್ ಡಿಗ್ರಿ ಮಾಡಿದವರು, 5 ಡಿಗ್ರಿ ಮಾಡಿದವರು ಇದ್ದಾರೆ ಅಕ್ಷರಸ್ಥರು. ವಿದ್ಯಾವಂತರಿಲ್ಲ. ವಿದ್ಯಾವಂತರು ಹುಡುಕಬೇಕು. ವಿದ್ಯಾವಂತರು ಅಂದ್ರೇನು? ವಿಶಿಷ್ಟವಾಗಿರೋರು, ವಿಚಾರ ಮಾಡುವಂಥವ್ರು, ಪ್ರಶ್ನೆ ಕೇಳುವಂಥವ್ರು, ಬುದ್ಧ ಹೇಳಿದಂಗೆ 4 ನೋಬಲ್ ಟ್ರೂತ್ಸ್ ನ ತಿಳ್ಕೊಂಡ್ರು ಅಂತವ್ರು, ಯಾಕೆ, ಏನು, ಹೆಂಗೆ ಪ್ರಶ್ನೆ ಕೇಳುವಂಥವ್ರು, what I am, what is ಅಂತ ಅನಲೈಸ್.